ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಕವಿತ್ವ ಸಾಧಕರೆಲ್ಲರೂ ಕಳವಳಿಸಿ ಕೆಟ್ಟರು. ವಿದ್ಯಾ ಸಾಧಕರೆಲ್ಲರೂ ಬುದ್ಧಿಹೀನರಾದರು. ಪವನ ಸಾಧಕರೆಲ್ಲರೂ ಹದ್ದು ಕಾಗೆಗಳಾದರು. ಜಲ ಸಾಧಕರೆಲ್ಲರೂ ಕಪ್ಪೆ ಮೀನುಗಳಾದರು. ಅನ್ನ ಸಾಧಕರೆಲ್ಲರೂ ಭೂತ ಪ್ರಾಣಿಗಳಾದರು. ಬಸವಣ್ಣ ಸದ್ಗುರು ಸಾಧಕನಾಗಿ ಸ್ವಯಂ ಲಿಂಗವಾದ ಕಾಣ ಗುಹೇಶ್ವರ. ಅಲ್ಲಮ ಪ್ರಭುದೇವರ ವಚನಗಳು ಬೆರಗು ಬೆರಗಿನಿಂದ ಬೆಡಗಿನಿಂದ ಕೂಡಿ ಆತ್ಮಾವಲೋಕನಕ್ಕೆ ದಾರಿ ಮಾಡಿಕೊಡುವಂಥವು. ಸಾಧಕರಿಗೆ ಹಲವು ದಾರಿಗಳು, ಹಲವು ಮಾರ್ಗಗಳು ಇದಾವೆ. ಸಾಧನೆಗೆ ಯಾವ ಮಾರ್ಗ ಹೆಚ್ಚು ಫಲಪ್ರದ ಅನ್ನುವಂಥ ಚಿಂತನೆ ಪ್ರಭುದೇವರ ಈ ವಚನದಲ್ಲಿದೆ. ನಮ್ಮಲ್ಲಿ ಕೆಲವರಿಗೆ ಕವಿಗಳಾಗಬೇಕು ಅನ್ನುವಂಥ ಭ್ರಮೆ, ಅದಕ್ಕಾಗಿ ಕವನಗಳನ್ನು ಬರಿತಾ ಹೋಗ್ತಾರೆ. ಅವುಗಳ ಮೂಲಕ ತಾವೇ ಶ್ರೇಷ್ಠ ಕವಿ ಅನ್ನುವಂಥ ಭ್ರಾಂತಿಯಲ್ಲಿ ಇರ್ತಾರೆ. ಆ ಭ್ರಾಂತಿ ಅವರನ್ನು ಹಾಳು ಮಾಡುತ್ತೆ. ಅದೇ ಅವರ ಗೊಂದಲಕ್ಕೂ ಕಾರಣ ಆಗುತ್ತೆ. ಒಬ್ಬ ಕವಿ ಸಂತನ ಹಾಗೆ, ಶರಣನ ಹಾಗೆ ಇರಬೇಕು. ಅದು ಮೊದಲ ಸಾಲಿನಲ್ಲಿ ಇರುವಂಥ ಎಚ್ಚರಿಕೆಯ ಮಾತು. ವಿದ್ಯೆ ವಿವೇಕದ ಕುರುಹಾಗಬೇಕು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ಅಂತ ಬಸವಣ್ಣವರು ಹೇಳ್ತಾರೆ. ಅದು ಜ್ಞಾನಿಯ ಲಕ್ಷಣ. ವಿದ್ಯೆ ಜ್ಞಾನ ಆಗದೇ ಇದ್ದರೆ ಆ ವ್ಯಕ್ತಿ ಎಷ್ಟೇ ಓದಿ ಎಂಥ ಪದವಿ ಪಡೆದಿದ್ರೂ ಕೂಡ ಬುದ್ಧಿಹೀನ ಅಂತ ಪ್ರಭುದೇವರು ಹೇಳ್ತಾರೆ. ವಿದ್ಯೆ ವಿನಯದ ಸಂಕೇತ ಆಗಬೇಕು. ಬದಲಾಗಿ ಅದು ಅವರಲ್ಲಿ ಅಹಂಕಾರ ಬೆಳೆಸಿದರೆ, ಸ್ವಾರ್ಥಿಗಳನ್ನಾಗಿ ಮಾಡಿದರೆ ಆ ವಿದ್ಯೆಯಿಂದ ಪ್ರಯೋಜನ ಆಗಲ್ಲ. ಹಾಗಾಗಿ ವಿದ್ಯಾವಂತರು ಬುದ್ಧಿಹೀನರಂತೆ ವರ್ತಿಸದೆ ವಿವೇಕಶಾಲಿಗಳಾಗಬೇಕು ಅನ್ನುವಂಥದ್ದು ಇಲ್ಲಿದೆ. ಈ ವಿವೇಕ ಎಲ್ಲರನ್ನೂ ತನ್ನಂತೆ ಕಾಣುವಂಥ ಗುಣವನ್ನು ಬೆಳೆಸುತ್ತೆ. ಹಾಗೆ ಬೆಳೆಸದೇ ಇದ್ದರೆ ಅಂಥವ್ರು ಹೇಗೆ ವಿದ್ಯಾಸಾಧಕರಾಗಲಿಕ್ಕೆ ಸಾಧ್ಯ? ಹಾಗಾಗಿನೇ ಶಿವಯೋಗಿ ಸಿದ್ದರಾಮೇಶ್ವರರು ಓದುವುದು ಸದ್ಗುಣಕ್ಕಲ್ಲದೆ ಕಿವಿಯನ್ನು ಊದುವುದಕ್ಕೇನೋ ಅಯ್ಯ ಅಂತ ಪ್ರಶ್ನೆ ಮಾಡಿದ್ದಾರೆ. ವಿದ್ಯೆ ಸಾಧಕನಿಗೆ ಸರಿಯಾದ ಮಾರ್ಗವನ್ನು ತೋರಿಸ್ಬೇಕು. ಆದರೆ ಹಾಗಾಗ್ತಾ ಇಲ್ಲ ಅನ್ನೋಂಥ ಕಳವಳ ಪ್ರಭುದೇವರದು.
ಕೆಲವರು ತಾವು ಬಹುದೊಡ್ಡ ಸಾಧಕರು ಅಂತ ತೋರಿಸ್ಕೊಳ್ಳಿಕ್ಕೆ ಅನ್ನ, ನೀರು ಇತ್ಯಾದಿಗಳನ್ನು ತ್ಯಜಿಸಿ ಕೇವಲ ಗಾಳಿಯನ್ನೇ ಕುಡಿದು ಬದುಕ್ತಾರೇನೋ ಅನ್ನೋ ಹಾಗೆ ತೋರಿಸ್ಕೊಳ್ತಾರೆ. ಅವರು ವಿಮಾನದ ಹಾಗೆ ಗಾಳಿಯಲ್ಲಿ ತೇಲೋ ಸಾಧನೆಯನ್ನು ಮಾಡಿರೋ ಸಾಧ್ಯತೆ ಇದೆ. ಅಂಥವರನ್ನು ಪವನ ಸಾಧಕರು ಅಂತ ಕರೀತಾರೆ. ಅದಕ್ಕೆ ಪ್ರಭುದೇವರು ಹದ್ದು ಕಾಗೆಗಳ ಉದಾಹರಣೆಯನ್ನು ಕೊಡ್ತಾರೆ. ಅವು ಕೂಡ ಗಾಳಿಯಲ್ಲಿ ಸಲೀಸಾಗಿ ತೇಲಾಡ್ತಾವೆ. ಹಾಗಂತ ಅವುಗಳನ್ನು ಪವನ ಸಾಧಕರು ಅಂತ ಹೇಳಲಿಕ್ಕೆ ಸಾಧ್ಯನಾ? ಗಾಳಿಯಲ್ಲಿ ಹಾರಾಡುವಂಥದ್ದು ಅವುಗಳ ಸಹಜ ಗುಣ. ಯಾವ ಹಕ್ಕಿ ಪಕ್ಷಿಗಳು ಗಾಳಿಯಲ್ಲಿ ತೇಲ್ಬೇಕು ಅಂತ ಹೇಳಿ ಸಾಧನೆ ಮಾಡೋದಿಲ್ಲ. ಹುಟ್ಟುತ್ತಲೇ ಅವು ಆ ಗುಣವನ್ನು ಪಡ್ಕೊಂಡಿರ್ತಾವೆ. ಹಾಗೆ ಕೆಲವರು ಪವನ ಸಾಧಕರು ಅಂತ ಹೇಳಿ ಹೆಮ್ಮೆ ಪಟ್ಕೊಂಡ್ರೆ ಅವರು ಹದ್ದು ಕಾಗೆಗಳಿಗಿಂತ ದೊಡ್ಡವರಾಗ್ಲಿಕ್ಕೆ ಹೇಗೆ ಸಾಧ್ಯ? ನಮ್ಮಲ್ಲಿ ಪವನ ಸಾಧಕರು ಇರೋ ಹಾಗೆ ಜಲ ಸಾಧಕರು ಇದ್ದಾರೆ. ರಾಮಕೃಷ್ಣ ಪರಮಹಂಸರ ಬದುಕಿನಲ್ಲಿ ಬರುವಂಥ ಒಂದು ಕತೆ ತುಂಬ ಸ್ವಾರಸ್ಯಕರವಾಗಿದೆ. ಒಬ್ಬ ಸಾಧಕ ತನ್ನ ಸಾಧನೆ ಅತ್ಯದ್ಭುತ, ಅದನ್ನು ಬೇರೆ ಯಾರಿಂದಲೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಭಾವನೆಯಲ್ಲಿ ಇರ್ತಾನೆ. ಅಂಥವನಿಗೆ ಪರಮಹಂಸರು ಕೇಳ್ತಾರೆ, ಏನಪ್ಪ ನಿನ್ನ ಸಾಧನೆ? ಆತ ಹೇಳ್ತಾನೆ, ನಾನು ನದಿ ನೀರಿನಲ್ಲಿ ಬಾಳೆ ಎಲೆಯಂತೆ ತೇಲ್ತಾ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಪ್ರಯಾಣ ಮಾಡ್ತೇನೆ, ಇದು ನನ್ನ ಹೆಗ್ಗಳಿಕೆ ಅಂತ ಹೇಳ್ಕೊಂಡು ಬೀಗ್ತಾನೆ. ಆಗ ಪರಮಹಂಸರು, ಅಲ್ಲಪ್ಪ, ಈ ಸಾಧನೆಗೆ ನೀನು ಎಷ್ಟು ವರ್ಷ ಅಥವಾ ಎಷ್ಟು ಸಮಯ, ಎಷ್ಟು ದಿನ, ಎಷ್ಟು ತಿಂಗಳು ತೆಗೆದುಕೊಂಡು? ಆತ ಹೇಳ್ತಾನೆ, ದಿನ, ವಾರ, ಗಂಟೆ ಅಲ್ಲಪ್ಪ, ಸತತವಾಗಿ ಹನ್ನೆರಡು ವರ್ಷ ತಪಸ್ ಮಾಡಿದ್ದೀನಿ ಅಂತಾನೆ. ಪರಮಹಂಸರು ತುಂಬ ಶಾಂತ ಚಿತ್ರಾಗಿ ಹೇಳಿದ್ದು, ಅಲ್ಲಪ್ಪ, ಇದಕ್ಕಾಗಿ ಅಮೂಲ್ಯವಾದ ಜೀವನದ ಹನ್ನೆರಡು ವರ್ಷಗಳನ್ನು ಹಾಳು ಮಾಡಿಕೊಂಡೆಲ್ಲ, ಎಂಟಾಣೆ ಕೊಟ್ಟಿದ್ರೆ ಒಬ್ಬ ದೋಣಿ ನಡೆಸುವಂಥ ವ್ಯಕ್ತಿ ಒಂದು ಗಂಟೆಯೊಳಗೆ ನಿನ್ನನ್ನು ಈ ದಡದಿಂದ ಆ ದಡಕ್ಕೆ ಮುಟ್ಟಿಸ್ತಾ ಇದ್ದ. ಹನ್ನೆರಡು ವರ್ಷ ಸಾಧನೆ ಮಾಡಿದ್ರಿಂದ ನಿನಗಾಗಲಿ ನಿನ್ನಿಂದ ಇತರರಿಗಾಗಲಿ ಏನು ಪ್ರಯೋಜನ ಆಯಿತು? ಆತ್ಮ ಕಲ್ಯಾಣವೂ ಇಲ್ಲ, ಲೋಕ ಕಲ್ಯಾಣ ಕಲ್ಯಾಣನೂ ಇಲ್ಲ ಅಂತ ಹೇಳಿ ಅವನ ಅಜ್ಞಾನವನ್ನು ತೋರಿಸ್ಕೊಡ್ತಾರೆ. ಅದನ್ನೇ ಇಲ್ಲಿ ಪ್ರಭುದೇವರು ಬೇರೆ ರೀತಿಯಲ್ಲಿ ಹೇಳಿದ್ದಾರೆ. ಕಪ್ಪೆ, ಮೀನು ಇತ್ಯಾದಿ ಜಲಚರಗಳು ಯಾವ ಸಾಧನೆಯೂ ಮಾಡದೆ ಸುಲಭವಾಗಿ ನೀರಿನಲ್ಲಿ ಈಜಾಡ್ತಾವೆ. ಅವುಗಳಿಗಿಂತ ನಿಮ್ಮ ಸಾಧನೆ ಏನು ದೊಡ್ಡದಾ? ನೀವು ಈ ಸಾಧನೆಯಿಂದ ಕಪ್ಪೆ ಮೀನು ಆಗ್ತೀರಿ ಹೊರತಾಗಿ ನಿಜವಾದ ಸಾಧಕರಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಅಭಿ ಅಭಿಪ್ರಾಯ ಪ್ರಭುದೇವರು. ಇನ್ನು ಅನ್ನ ಸಾಧಕರು ಅಂದರೆ ಕೆಲವರು ಆಹಾರ ಇಲ್ಲದೆ ಬದುಕುವಂಥ ಸಾಧನೆಯನ್ನು ಮಾಡಿರ್ತಾರೆ. ಎಷ್ಟೋ ದಿನ ಉಪವಾಸ ಇದ್ದು ಒಮ್ಮೆಲೆ ಭೂತ ಪಿಶಾಚಿಗಳಂತೆ ಉಣ್ಣುವಂಥವ್ರು ಇರ್ತಾರೆ. ಅವರು ಒಂದರ್ಥದಲ್ಲಿ ಬಕಾಸುರನ ವಂಶದವರಿದ್ದ ಹಾಗೆ. ಹಾಗಾಗಿ ಅಂಥವ್ರನ್ನ ಪ್ರಭುದೇವರು ಭೂತ ಪ್ರಾಣಿಗಳು ಅಂತ ಹೀಗಳಿತಾರೆ. ಸಾಧಕರ ಸ್ವಭಾವವೇ ಬೇರೆ. ಅವರು ಉಂಡು ಉಪವಾಸಿಗಳು, ಬಳಸಿ ಬ್ರಹ್ಮಚಾರಿಗಳು. ಹೀಗೆ ಕವಿತ್ವ ಸಾಧಕರು, ವಿದ್ಯಾಸಾಧಕರು, ಪವನ ಸಾಧಕರು, ಜಲಸಾಧಕರು, ಅನ್ನ ಸಾಧಕರು ಆಗೋದಕ್ಕಿಂತ ಬಸವಣ್ಣನವರಂತೆ ಸಾಧಕರು ಆಗಬೇಕು. ಇದು ಪ್ರಭುದೇವರ ಅಭಿಪ್ರಾಯ. ಅವ್ರಿಗೆ ಕಳವಳಿಸಿ ಕೆಡುವಂಥದ್ದು, ಬುದ್ಧಿಹೀನರಾಗೋದು, ಹದ್ದು ಕಾಗೆಗಳಂತೆ ಆಗೋದು, ಕಪ್ಪೆ ಮೀನುಗಳಂತೆ ಆಗೋದು, ಭೂತ ಪ್ರಾಣಿಗಳಾಗೋದು ಬೇಕಾಗಿಲ್ಲ. ಬದಲಾಗಿ ಸದ್ಗುರು ಸಾಧಕರಾಗಬೇಕು ಅಂತ ಹೇಳ್ತಾರೆ. ಸದ್ಗುರು ಸಾಧಕರಾಗುವುದು ಅಂದರೆ ತಾವೇ ಅರಿವು ಆಚಾರವುಳ್ಳವರಾಗಿ ದೇವರಾಗೋದು. ಅದನ್ನೇ ಬಸವಣ್ಣವರು ದೇಹವೇ ದೇವಾಲಯ ಅಂತ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಪ್ರಭುದೇವರ ಈ ವಚನ ಸದ್ಗುರು ಸಾಧಕನಾಗಿ ಸ್ವಯಂ ಲಿಂಗ ಆಗುವಂಥದ್ದು ಮಾನವನ ಅಂತಿಮ ಗುರಿಯಾಗಬೇಕು ಅನ್ನುವಂಥ ಸೂಚನೆಯನ್ನು ನೀಡಿದ್ದಾರೆ.
ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ, ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.